ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂಥ ನಾಲ್ಕು ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಸೊ ಒಂದಲ್ಲ ಒಂದು ರೀತಿಯಲ್ಲಿ ಈ ನ್ಯೂಸ್ಗಳು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂಥವು. ಸೊ ನೋಡೋಣ, ಆಸ್ ಯೂಶುವಲ್ ಯಾವ ನ್ಯೂಸ್ಗಳು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಗೆಳೆಯರೇ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕೂಡ ಕವರ್ ಮಾಡ್ತಿರೋದ್ರಿಂದ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಏನಂತಂದ್ರೆ, ಖಂಡಿತ ಇದು ಮಾರ್ಕೆಟ್ಗೆ ಒಂದು ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಲಾಂಗ್ ಟರ್ಮ್ ಅಲ್ಲಿ. ನೀವು ಇಲ್ಲಿ ನೋಡ್ಬೋದು, ಇಂಡಿಯಾ ಇಂಕ್ ಫೈನಾನ್ಸ್ ಮಿನಿಸ್ಟ್ರಿಗೆ ಸಜೆಷನ್ ಕೊಟ್ಟಿರೋದು, "Give the middle class tax benefits and cut fuel excise." ಅಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಬಜೆಟ್ ಅಲ್ಲಿ ಮಿಡ್ಲ್ ಕ್ಲಾಸ್ಗೆ ನೀವು ಟ್ಯಾಕ್ಸ್ ಬೆನಿಫಿಟ್ ಅನ್ನ ಕೊಟ್ಟು ಫ್ಯೂಯಲ್ ಮೇಲಿನ ಎಕ್ಸೈಸ್ ಡ್ಯೂಟಿನ ಕಡಿಮೆ ಮಾಡಿ ಅನ್ನುವಂತ ಡಿಮಾಂಡ್ ಅನ್ನ ಇಟ್ಟಿದೆ. ಇದನ್ನ ಎಷ್ಟರ ಮಟ್ಟಿಗೆ ಸರ್ಕಾರ ತಗೊಳುತ್ತೆ, ಕಮ್ಮಿ ಮಾಡುತ್ತೋ ಗೊತ್ತಿಲ್ಲ. ಬಟ್ ಈಗಾಗಲೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ಈಗಾಗಲೇ ಕವರ್ ಮಾಡಿದ್ದೀನಿ. ಇದರಿಂದ ಯಾವ ಸೆಕ್ಟರ್ ಮೇಲೆ ಪರಿಣಾಮ ಬೀರಬಹುದು, ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ತಿಳಿಸಿದ್ದೀನಿ. ಇದು ಕೂಡ ಅದೇ ಸೆಕ್ಟರ್ಗೆ, ಅಂದ್ರೆ consumer discretionary, consumer oriented businesses ಗಳಿಗೆ ಬೆನಿಫಿಟ್ ಅನ್ನ ತರುವಂತದ್ದು. ಇನ್ ಕೇಸ್ ಟ್ಯಾಕ್ಸ್ ಬೆನಿಫಿಟ್ ಸಿಕ್ಕರೆ ಸರ್ಕಾರ ಕೂಡ ಈಗ ಗಮನ ಹರಿಸಲೇಬೇಕು. ಇಷ್ಟು ದಿನ ಮಿಡಲ್ ಕ್ಲಾಸ್ ಕಡೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಇವರು ಕಳೆದ 10 ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ. ಈಗ ಎಲೆಕ್ಷನ್ ಅಲ್ಲಿ ಹೊಡೆತ ತಿಂದ ಮೇಲೆ ಏನಾದ್ರೂ ನಿರ್ಧಾರಗಳನ್ನ ತಗೊಳ್ತಾರ ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಅದೇ ಎಕ್ಸ್ಪೆಕ್ಟೇಷನ್ ಮೇಲೆ ಈಗಾಗಲೇ ಕನ್ಸ್ಯೂಮರ್ ಓರಿಯೆಂಟೆಡ್ ಬಿಸ್ನೆಸಸ್ ಗಳಲ್ಲಿ, ಅಂದ್ರೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ. ಸೊ ಇಲ್ಲಿ ಯಾವ ರೀತಿಯ ಡಿಮಾಂಡ್ ಅನ್ನ ಇವರು ಇಟ್ಟಿದ್ದಾರೆ, ಅದನ್ನ ನಾವು ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, "In a meeting with Revenue Secretary Sanjay Malhotra, CII President Sanjeev Puri advocated for marginal tax relief for incomes up to 20 lakh." ಅಂದ್ರೆ 20 ಲಕ್ಷದವರೆಗೂ ಮಾರ್ಜಿನಲ್ ಟ್ಯಾಕ್ಸ್ ರಿಲೀಫ್ ಅನ್ನ ಕೊಡಿ ಅಂತ ಕೇಳಿದ್ದಾರೆ. ಜೊತೆಗೆ reduced excise duty on petrol and diesel. ಇದು ಕಡಿಮೆ ಆಗೋದ್ರಿಂದ ಖಂಡಿತ ಸರ್ಕಾರಕ್ಕೆ ಒಂದಷ್ಟು ರೆವೆನ್ಯೂ ಕಡಿಮೆ ಆಗ್ಬೋದು. ಆದರೆ ಅದು ಇನ್ನೊಂದು ರೀತಿಯಲ್ಲಿ ಬೆನಿಫಿಟ್ ಅನ್ನ ಕೊಡುತ್ತೆ. ಯಾವ ರೀತಿ ಅಂತಂದ್ರೆ, ಫ್ಯೂಯಲ್ ಪ್ರೈಸ್ ಡೌನ್ ಆದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಸಿಗುತ್ತೆ. ಇನ್ಫ್ಲೇಷನ್ ಅಲ್ಲೂ ಕೂಡ ನಾವು ಡೌನ್ ಫಾಲ್ ಅನ್ನ ನೋಡಬಹುದು. ಯಾಕಂದ್ರೆ ಫ್ಯೂಯಲ್ ಕಾರಣಕ್ಕೆ ಸಾಕಷ್ಟು ರೇಟ್ಸ್ ಜಾಸ್ತಿ ಆಗುತ್ತೆ. ಸೊ ಅಲ್ಲೇನಾದ್ರೂ ಡೌನ್ ಫಾಲ್ ಬಂದ್ರೆ ಆಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಇನ್ಫ್ಲೇಷನ್ ಮೇಲೆ ಬೀಳುತ್ತೆ. ಅದೊಂದು ಅಡ್ವಾಂಟೇಜ್ ಅನ್ನೇ ತಂದು ಕೊಡುತ್ತೆ ನಮ್ಮ ದೇಶದ ಆರ್ಥಿಕತೆಗೆ ಹಾಗೂ ಮಾರ್ಕೆಟ್ಗೆ. ಅದನ್ನ ಅವರು ಹೈಲೈಟ್ ಮಾಡಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅವರು ಬ್ರೆಂಟ್ ಕ್ರೂಡ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, "Brent crude prices have dropped 40%." 40% price drop ಆಗಿದೆ. "But pump prices in Delhi have only fallen 1.8 per litre." ಅಂದ್ರೆ ಜಸ್ಟ್ ₹1.80 ಕಡಿಮೆ ಆಗಿದೆ ಡೆಲ್ಲಿಲಿ, 40% ಬ್ರೆಂಟ್ ಕ್ರೂಡ್ ಕಡಿಮೆ ಆದ್ರೂ ಕೂಡ ಅಂತ. ಇದು ಓವರ್ ಆಲ್ ಇಂಡಿಯಾದಲ್ಲಿ ಆಗಿದೆ ಈ ರೀತಿ ಇಂಪ್ಯಾಕ್ಟ್. ಯಾಕಂದ್ರೆ 105, 106 ಡಾಲರ್ ವರೆಗೂ ಹೋಗಿತ್ತು. ರೀಸೆಂಟ್ ನಾವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ 110ರವರೆಗೂ ಕೂಡ ಹೋಗಿದ್ದನ್ನ ನೋಡಿದೀವಿ. ಈಗ 80, 85, 82 ಈ ರೀತಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗಾಗಿ ಆ ಬೆನಿಫಿಟ್ ಅನ್ನ ನೀವು ಪಬ್ಲಿಕ್ ಗೆ ಕೊಡಬೇಕು, ಕೊಟ್ರೆ ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನ ಎಷ್ಟು ಮಟ್ಟಿಗೆ ಕನ್ಸಿಡರ್ ಮಾಡ್ತಾರೆ ಬಜೆಟ್ ಅಲ್ಲಿ ನೋಡ್ಬೇಕಾಗುತ್ತೆ. ಸೊ ಇನ್ ಕೇಸ್ ಈ ರೀತಿ ಆದ್ರೆ ಖಂಡಿತ ಅಗೇನ್ ಕನ್ಸ್ಯೂಮರ್ ಓರಿಯೆಂಟೆಡ್ ಬಿಸ್ನೆಸಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ.
ಅದ್ರ ಬಗ್ಗೆ ನೀವು ಈ ಪ್ಯಾರಾದಲ್ಲಿ ಬೇಕಾದ್ರೆ ಓದ್ಕೊಳ್ಬಹುದು. ಎಷ್ಟು ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅದು ಅನ್ನೋದನ್ನ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿದರೆ GDP growth ಕೂಡ ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ನಂತರ ಇದ್ರ ಜೊತೆ ಇನ್ನೂ ಒಂದು ಪ್ರಪೋಸಲ್ ಅನ್ನ ಇವರು ಇಟ್ಟಿದ್ದಾರೆ, ನೋಡಬಹುದು. Puri also propose increasing the annual PM Kisan pay out from ₹6,000 to 8,000. ಜೊತೆಗೆ ನರೇಗಾ ಕೂಲಿಯನ್ನು ಕೂಡ ಜಾಸ್ತಿ ಮಾಡ್ಲಿಕ್ಕೆ ಇವರು ಪ್ರಪೋಸ್ ಮಾಡಿದ್ದಾರೆ. ಸೊ ಅವರ ಒಳ್ಳೆ ಪ್ರಪೋಸಲ್ ಅನ್ನ ಇಟ್ಟಿದ್ರೆ, ಬಟ್ ಇದನ್ನ ಸರ್ಕಾರ ಎಷ್ಟರ ಮಟ್ಟಿಗೆ ಕನ್ಸಿಡರ್ ಮಾಡುತ್ತೆ ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇನ್ ಕೇಸ್ ಈ ಪ್ರಪೋಸಲ್ ಗಳನ್ನ ಅಲ್ಪ ಸ್ವಲ್ಪ ಆದ್ರೂ ಒಪ್ಕೊಂಡು ಚೇಂಜಸ್ ಮಾಡಿದ್ರೆ ಖಂಡಿತ ಅದರ ಬೆನಿಫಿಟ್ ಮಿಡ್ಲ್ ಕ್ಲಾಸ್ಗೆ ಸಿಗುತ್ತೆ. ಸೊ ಮಿಡ್ಲ್ ಕ್ಲಾಸ್ಗೆ ಬೆನಿಫಿಟ್ ಸಿಕ್ಕರೆ ಅಬ್ವಿಯಸ್ಲಿ ಈಗಾಗಲೇ ಹೇಳಿರುವಂತಹ ಸೆಕ್ಟರ್, ನಾವಿಲ್ಲಿ ನೋಡಿದಂತಹ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಬೇರೆ ಸೆಕ್ಟರ್ಗಳು ಕೂಡ ಅದರ ಬೆನಿಫಿಟ್ ಅನ್ನ ಪಡ್ಕೊಳ್ತವೆ. ಯಾಕಂದ್ರೆ ಕನ್ಸ್ಯೂಮರ್ ಸ್ಪೆಂಡಿಂಗ್ ಜಾಸ್ತಿ ಆಯ್ತಂದ್ರೆ ಅದು ಒಂದು ಪ್ರಾಡಕ್ಟ್ ಅನ್ನು ಅವ್ರು ತಗೊಳ್ಳೋದಿಲ್ಲ, ಎಲ್ಲ ಕಡೆ ಕೂಡ ಖರ್ಚುಗಳು ಇದ್ದೇ ಇರುತ್ತೆ. ಹಾಗಾಗಿ ಒಂದಷ್ಟು ಲಾಭ ಅಂತೂ ಆಗುತ್ತೆ. ಹಾಗೆ ಇನ್ನ ಪ್ರತಿದಿನ ಕೂಡ ಈ ರೀತಿಯ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಪ್ರತಿದಿನ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಸಾಕಷ್ಟು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಅನ್ನ ಕರೆದು ಮಾತಾಡ್ತಿರ್ತಾರೆ. ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ, ನಿಮ್ಮ ಇಂಡಸ್ಟ್ರಿಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ, ಏನ್ ಕೊಡಬಹುದು, ಸಜೆಷನ್ಸ್ ಅನ್ನ ತಗೊಳ್ತಿರ್ತಾರೆ. ಹಾಗಾಗಿ ಪ್ರತಿದಿನ ಕೂಡ ಒಂದಲ್ಲ ಒಂದು ಅಪ್ಡೇಟ್ಗಳು ಬಜೆಟ್ಗೆ ಸಂಬಂಧಪಟ್ಟಂತೆ ಬಂದೇ ಬರುತ್ತೆ ಇನ್ ಮುಂದೆ ಬಜೆಟ್ ವರೆಗೂ ಕೂಡ. ಜೊತೆಗೆ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಸ್ ಕೂಡ ಬರ್ತಾ ಇರುತ್ತೆ. ಹಲವು ಎಕ್ಸ್ಪರ್ಟ್ಸ್ ಇದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅಂತ ಕೂಡ ನ್ಯೂಸ್ ಚಾನೆಲ್ಗಳಲ್ಲಿ ಹೇಳ್ತಾ ಇರ್ತಾರೆ. ಅದು ಕೂಡ ನಮ್ಮ ಮುಂದೆ ಬರ್ತಾ ಇರುತ್ತೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಡಿಸಿಷನ್ ಗಳನ್ನ ಇವರು ತಗೊಳ್ತಾರೆ ಅಂತ. ಸೊ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಇವತ್ತು ಫರ್ಟಿಲೈಸರ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ಮೊದಲನೇ ವಿಡಿಯೋದಲ್ಲೂ ಕೂಡ ನಾನು ಕವರ್ ಮಾಡಿದ್ದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಫರ್ಟಿಲೈಸರ್ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ನಾನು ಮೊದಲನೇ ವಿಡಿಯೋದಲ್ಲಿ ಒಳ್ಳೆ ಮುಂಗಾರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು ಅನ್ನೋ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಬಟ್ ಇನ್ನೂ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಇಲ್ಲಿ ನೋಡಬಹುದು. Fertiliser stocks jump up to 9% amid hopes exemption in upcoming GST council meeting. So June 22ನೇ ತಾರೀಕು GST council meeting ಇದೆ. ಅದರಲ್ಲಿ ಫರ್ಟಿಲೈಸರ್ಗೆ GST exemption ಕೊಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಕೊಡಬಹುದು ಅನ್ನೋಂತ ಹೋಪ್ಸ್ ಮೇಲೆ ಫರ್ಟಿಲೈಸರ್ ಸೆಕ್ಟರ್ ನ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾನು ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ, ಫರ್ಟಿಲೈಸರ್ ಸೆಕ್ಟರ್ ಸ್ವಲ್ಪ ಟ್ರಿಕ್ಕಿ ಸೆಕ್ಟರ್. ಯಾಕೆಂತಂದ್ರೆ ಮುಂಗಾರು ತುಂಬಾ ಚೆನ್ನಾಗಿತ್ತು ಅಂದ್ರೆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಒಳ್ಳೆ ಸೇಲ್ ಕೂಡ ಆಗುತ್ತೆ ಫರ್ಟಿಲೈಸರ್. ಇನ್ ಕೇಸ್ ಅಲ್ಲಿ ಏನಾದ್ರು ವೇರಿಯೇಷನ್ ಆಯ್ತು ಅಂತಂದ್ರೆ ಅಂತ ಸಮಯದಲ್ಲಿ ಸ್ಟ್ರಗಲ್ ಮಾಡುತ್ತೆ ಸೆಕ್ಟರ್. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡೇ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆ. ಈ ಸೆಕ್ಟರ್ ಅಲ್ಲಿ ನಾವು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೇಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿ ಮಳೆ ಆಯ್ತಾ ಒಳ್ಳೆ ಸೇಲ್ಸ್ ಆಗುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಮಳೆನೇ ಬಂದಿಲ್ವಾ, ಬರ ಬಂತ, ಅಬ್ವಿಯಸ್ಲಿ ಸೇಲ್ ಇನ್ನೆಲ್ಲ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದು ಸ್ವಲ್ಪ ಟ್ರಿಕ್ಕಿ ಸೆಕ್ಟರ್. ಹಾಗಾಗಿ ಇಂಥ ಕಡೆ ಇನ್ವೆಸ್ಟ್ ಮಾಡುವಾಗ ಆ ವಿಚಾರಗಳನ್ನು ಕೂಡ ತಲೆಯಲ್ಲಿ ಇಟ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ರ್ಯಾಲಿ ಬಂದಿದ್ದನ್ನ ನೋಡಿ ರ್ಯಾಂಡಮ್ ಆಗಿ ಬೈ ಮಾಡಿ ಮತ್ತೆ ಡೌನ್ ಫಾಲ್ ಬಂದ್ರೆ ಭಯ ಪಡ್ತಾರೆ. ಸೊ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ನೀವು ಈ ವಿಚಾರಗಳನ್ನ ತಿಳ್ಕೊಂಡಿದ್ದಾಗ ಸೊ ಖಂಡಿತ ಡೌನ್ ಫಾಲ್ ಬಂದಾಗ ಭಯ ಆಗೋದಿಲ್ಲ. ಸೊ ನಿಮಗೆ ಗೊತ್ತಿರುತ್ತೆ ಯಾಕೆ ಡೌನ್ ಫಾಲ್ ಬರುತ್ತೆ, ಬಂದಿರಬಹುದು ಅನ್ನೋದನ್ನ ಈಸಿಯಾಗಿ ಗೆಸ್ ಮಾಡಬಹುದು. ಓವರ್ ಆಲ್ ಮುಂಗಾರು ಕೂಡ ಚೆನ್ನಾಗಿದೆ. GST council ಅಲ್ಲಿ GST exemption ಸಿಗಬಹುದು ಅನ್ನುವಂತ ಹೋಪ್ಸ್ ಇದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ ಕೇಸ್ ಎಕ್ಸಂಪ್ಷನ್ ಸಿಕ್ಕಿಲ್ಲ ಅಂದ್ರೆ ಆಬ್ವಿಯಸ್ಲಿ ನಂತರದ ದಿನ ಕರೆಕ್ಷನ್ ಬಂದೇ ಬರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ, hope for the best, positive development ಆಗ್ಲಿ ಅಂತ ಬಯಸೋಣ ನಾವು. ಸೊ ನಿಮ್ಗೆ ಏನಾದ್ರು ಈ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಸಿದ್ರೆ ಸೆಕ್ಟರ್ ಅಲ್ಲಿ ಇರುವಂತಹ ಬೆಸ್ಟ್ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರಿಟರ್ನ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಸ್ಟಾಕ್ ಅಥವಾ ಕಂಪನಿಯ profit and loss account check ಮಾಡಿ.
ಅಲ್ಲಿ ಎಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ಕರೆಕ್ಷನ್ ಆದ್ರೂ ಕೂಡ ಕಮ್ ಬ್ಯಾಕ್ ಮಾಡುತ್ತೆ ಅನ್ನೋ ಕಾನ್ಫಿಡೆಂಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಕಾಯ್ಬೋದು. ನೋಡೋಣ GST council ಅಲ್ಲಿ ಏನಾಗುತ್ತೆ ಅಂತ. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ SBI ಬಗ್ಗೆ. ಸೊ ಹಿಂದೆ ನ್ಯೂಸ್ ಅನ್ನ ನೋಡಿದ್ವಿ ನಾವು, 20,000 ಕೋಟಿ. ಸೊ ಫೈನಲಿ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನ ಕೊಟ್ಟಿದೆ. ನೋಡಬಹುದು, the board of India's leading lender State Bank of India on Wednesday approved to raise up to ₹20,000 crore in the current fiscal year by issuing long term bonds. Bank long term bond issue ಮಾಡೋ ಮೂಲಕ 20,000 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಈ ವರ್ಷದಲ್ಲಿ. ಹಾಗೆ ನೀವು ಇಲ್ಲಿ ನೋಡಬಹುದು, through public issue or private placement ಮೂಲಕ ಫಂಡ್ ರೈಸ್ ಮಾಡಬಹುದು ಕಂಪನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಮಾಹಿತಿ ಬರುತ್ತೆ. ಆಗ ತಿಳ್ಕೊಳ್ಳೋಣ ಯಾವ ರೀತಿ ಫಂಡ್ ರೈಸ್ ಮಾಡುತ್ತೆ ಕಂಪನಿ ಅಂತ. ಆಸ್ ಎ ಬ್ಯಾಂಕ್ ಖಂಡಿತ ಇದು ಒಳ್ಳೆ ವಿಚಾರ, ಫಂಡ್ ರೈಸ್ ಮಾಡುವಂತದ್ದು. ಕಂಪನಿಯ ಬಿಸ್ನೆಸ್ಗೆ ಅವಶ್ಯಕತೆ ಇರುವಂತಹ ಫಂಡ್ ಇದ್ರ ಮೂಲಕ ಸಿಗುತ್ತೆ. ನಂತರ ನಾಲ್ಕನೇ ನ್ಯೂಸ್ಗೆ ನಾವು ಬರೋದಾದ್ರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರು, ನಿರ್ಮಲಾ ಸೀತಾರಾಮನ್ ಅವರು ಎಲೆಕ್ಷನ್ಗೆ ಮುಂಚೆ ಒಂದು ಮಾತನ್ನ ಹೇಳಿದ್ರು, ಜೂನ್ 4ರ ಮುಂಚೆ ಬೈ ಮಾಡಿ, ಅದರ ನಂತರ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ. ಫೈನಲ್ ಅವರ ಪ್ರಿಡಿಕ್ಷನ್ ಕೂಡ ಒಂದಷ್ಟು ಮಟ್ಟಿಗೆ ನಿಜ ಆಗಿದೆ ಅಂತ ಹೇಳ್ಬೋದು. ಎಲೆಕ್ಷನ್ ರಿಸಲ್ಟ್ ದಿನದ ಡೌನ್ ಫಾಲ್ ನ ನಂತರ ಸುಮಾರು 5,000 ಪಾಯಿಂಟ್ಸ್ ರಿಕವರ್ ಆಗಿದೆ ಸೆನ್ಸೆಕ್ಸ್. ಅದನ್ನ ನೀವು ಇಲ್ಲಿ ನೋಡಬಹುದು. ಪಾಯಿಂಟ್ಸ್ ನ 5,222 ಪಾಯಿಂಟ್ಸ್. ನಾನು ಎಲೆಕ್ಷನ್ ರಿಸಲ್ಟ್ ಡೇ ಮಾರ್ಕೆಟ್ ಬಿದ್ದಾಗ ಕೂಡ ಹೇಳಿದ್ದೆ, ಸೊ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಅಥವಾ market crash ಕಾಮನ್ ಆಗಿ ಕಂಡು ಬರುತ್ತೆ. ಆದ್ರೆ ಲಾಂಗ್ ಟರ್ಮ್ಗೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ, ಒಳ್ಳೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಇವತ್ತು ಅದೇ ಹೇಳೋದು. ಗೊತ್ತಿಲ್ಲ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸೊ ನಾವು ನಾಳೆ ನೋಡಲ್ಲ, ನಾಡಿದ್ದಿನ ನೋಡಲ್ಲ, ಮುಂದಿನ 5 ವರ್ಷ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅದನ್ನ ನಾವು ನೋಡ್ಬೇಕಾಗಿರೋದು. ಮುಂದಿನ 10 ವರ್ಷ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು, ಎಸ್ಪೆಷಲಿ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇರಬಹುದು. ಇನ್ ಕೇಸ್ ನಾವು ಮ್ಯೂಚುವಲ್ ಫಂಡ್ ಮೂಲಕ ನಿಫ್ಟಿ 50ಯಲ್ಲಿ ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ಅಬ್ವಿಯಸ್ಲಿ ನಿಫ್ಟಿ 50 ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ, ಸೆನ್ಸೆಕ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಹೆಡ್ವಿಂಡ್ಸ್ ಇದ್ದೇ ಇದೆ. ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಬಂತು, ಅಥವಾ ಯಾವುದೋ ಯುದ್ಧ ಶುರುವಾಯಿತು, ಯಾವುದೋ ಕೋವಿಡ್ ತರದ ಮಹಾಮಾರಿ ಬಂತು, ಇನ್ಫ್ಲೇಷನ್ ರೈಸ್ ಆಯ್ತು, ಈ ಎಲ್ಲ ಸಮಯದಲ್ಲಿ ಮಾರ್ಕೆಟ್ ಬೀಳುತ್ತೆ, ಬೀಳಲ್ಲ ಅಂತೇನಿಲ್ಲ, ಅಥವಾ ಬೀಳಬಾರದು ಅಂತಾನೂ ಇಲ್ಲ, ಬೀಳುತ್ತೆ. ಆದ್ರೆ as a long term investor ನಾವು ಸ್ಟಿಕ್ ಆನ್ ಆಗಿರ್ಬೇಕು ಒಳ್ಳೆ ಸ್ಟಾಕ್ಗಳಿಗೆ. ಆಗಲೇ ನಮಗೆ ಒಳ್ಳೆ ರಿಟರ್ನ್ ಸಿಗೋದು ಮಾರ್ಕೆಟ್ ಅಲ್ಲಿ. ನಾವು ಎದುರ್ಕೊಂಡು ಮಾರ್ಕೆಟ್ ಬಿದ್ದಾಗೆಲ್ಲ ಎಕ್ಸಿಟ್ ಆಗ್ತಾ ಹೋದ್ರೆ ಮತ್ತೆ ನಾವು ಮಾರ್ಕೆಟ್ಗೆ ಎಂಟರ್ ಆಗೋವಷ್ಟರಲ್ಲಿ ಮಾರ್ಕೆಟ್ ಟಾಪ್ ಅಲ್ಲಿ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ನೀವು ಜೂನ್ 4 ಜಸ್ಟ್ 15 ಡೇಸ್ ಅಷ್ಟೇ. ಸೊ 15 ಡೇಸ್ ಅಲ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. I think ಯಾರೆಲ್ಲ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿತ್ತು ಅವತ್ತು, ಎಲ್ಲರ ಪೋರ್ಟ್ಫೋಲಿಯೋ ಕೂಡ ಈಗಾಗಲೇ ಪಾಸಿಟಿವ್ ಕೂಡ ಆಗಿರ್ಬೋದು ಅವತ್ತಿನ ಡೌನ್ ಫಾಲ್ ನ ನಂತರ. ಸೊ ಇಷ್ಟೇ, ನಾವು ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಿದಾಗ ಮಾರ್ಕೆಟ್ ಹೀಗೇನೆ ರಿಯಾಕ್ಟ್ ಮಾಡೋದು. ಹಾಗೆ ಇದು ಬೇಗ ರಿಯಾಕ್ಷನ್ ಬಂದಿದೆ, ಬೇಗ ರಿಕವರ್ ಆಗಿದೆ. ಕೆಲವು ಸಲ ತಿಂಗಳಾದ್ರೂ ಆಗಲ್ಲ, 6 ತಿಂಗಳಾದ್ರೂ ಆಗಲ್ಲ, ಕೆಲವು ಸಲ ವರ್ಷನೂ ಕೂಡ ಆಗಲ್ಲ. ಸೊ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನು ನಾವು ಗಳಿಸಬೇಕು ಅಂತಂದ್ರೆ. ತಾಳ್ಮೆ ಇಲ್ಲ ಅಂತಂದ್ರೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ, ಯಾಕಂದ್ರೆ ಲಾಭ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಮಾರ್ಕೆಟ್ ಅಲ್ಲಿ ತಾಳ್ಮೆ ಇಲ್ಲ ಅಂದ್ರೆ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ, ಮಿನಿಮಮ್ 5 ಇಯರ್ಸ್, ಮ್ಯಾಕ್ಸಿಮಮ್ ನೀವು ಎಷ್ಟಾದ್ರೂ ಇಟ್ಕೊಳ್ಳಿ 5 ಇಯರ್ಸ್ ಮೇಲೆ. ಸೊ ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಫಂಡಮೆಂಟಲಿ ಚೆನ್ನಾಗಿರುವಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ. ಇನ್ ಕೇಸ್ ನೀವು ಬಿಗಿನರ್ಸ್ ಆಗಿದ್ರೆ ಎಲ್ಲ ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲೇ ಇನ್ವೆಸ್ಟ್ ಮಾಡಿ, ಅಲ್ಲೂ ಕೂಡ ನಾವು ಖಂಡಿತ ಒಳ್ಳೆ ಲಾಭವನ್ನ ಪಡಿಬಹುದು.
ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.